ನಮಸ್ಕಾರ ವೀಕ್ಷಕರೇ, ಇದು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಬಂದಂತಹ ಎರಡು ಸಾವಿರ ರೂಪಾಯಿಯ ಖರ್ಚು ಮಾಡಿದಂತಹ ಒಂದು ಕತೆ. ಹೌದು, ನೀವು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಬಂದಂತಹ ಎರಡು ಸಾವಿರ ರೂಪಾಯಿಯನ್ನು ಹೆಣ್ಣು ಮಕ್ಕಳು ಬಂಗಾರ, ಒಡವೆ, ವಸ್ತ್ರ ಈ ಥರ ಎಲ್ಲದಕ್ಕೂ ಖರ್ಚು ಮಾಡಿರೋದನ್ನು ತಾವು ನೋಡಿದ್ದೀರಾ. ಆದರೆ ಇಲ್ಲಿ ಒಬ್ಬ ಅಂಗನವಾಡಿ ಕಾರ್ಯಕರ್ತೆ ತಮಗೆ ಬಂದಂತಹ ಗೃಹಲಕ್ಷ್ಮಿ ಯೋಜನೆಯ ಹಣದಲ್ಲಿ ಮಕ್ಕಳಿಗೆ ಸಮವಸ್ತ್ರ ಮತ್ತು ಅಂಗನವಾಡಿಗೆ ಬೇಕಾಗಿರುವ ವಿವಿಧ ಸಾಮಗ್ರಿಗಳನ್ನು ತಂದು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬಳಸುತ್ತಿದ್ದಾರೆ. ಎಸ್ ವೀಕ್ಷಕರೇ, ಇದು ಬೇರೆ ಎಲ್ಲೂ ಅಲ್ಲ, ಕಲಬುರಗಿ ಜಿಲ್ಲೆಯ CHITTAPUR ತಾಲೂಕಿನ ದಂಡೋತಿ ಗ್ರಾಮ ಅಂಗನವಾಡಿ ಕೇಂದ್ರ ಐದರಲ್ಲಿನ ಅಂಗನವಾಡಿ ಕಾರ್ಯಕರ್ತೆ ವಿದ್ಯಾನಿಧಿ ಕವಡೆ ಅವರು ತಮ್ಮ ಅಂಗನವಾಡಿ ಕೇಂದ್ರಕ್ಕೆ ತಮ್ಮ ಸ್ವಂತ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಂದಂತಹ ಹಣವನ್ನು ಖರ್ಚು ಮಾಡಿದಂತಹ ಕತೆ. ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಬಂದಂತಹ ಹಣವನ್ನು ಅಂಗನವಾಡಿಯ ಕೇಂದ್ರದ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣದ ಬಗ್ಗೆ ಉಪಯೋಗವಾಗಲೆಂದು ನೀಡಿರುವ ಹಣದ ಬಗ್ಗೆ ಮಕ್ಕಳ ಪಾಲಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಅಂಗನವಾಡಿಯ ಶಿಕ್ಷಕಿಯರಿಗೆ ಯಾರ ಸ್ಫೂರ್ತಿ ಮತ್ತು ಇದನ್ನು ಯಾಕೆ ಬಳಸಬೇಕು ಎಂದು ತಿಳಿಸಿದ್ದಾರೆ.
ಮುಂದೆ ಇದು ಆಗ್ಲತ್ತಾರ, ಇಂಪ್ರೂವ್ ಆಗ್ಲತ್ತಾರ ಹುಡುಗರು.
ಬನ್ನಿ ಈ ಒಂದು ವರದಿ ನೋಡಿ ಬರೋಣ.
ಮತ್ತು ಗೃಹಲಕ್ಷ್ಮಿ ರೊಕ್ಕ ಯಾರ್ಯಾರೋ ಎದೆದಕ್ಕೋ ಯೂಸ್ ಮಾಡ್ಕೊಂಡಾರಂತ್ರಿ. ನಮ್ಮ ಇಲ್ಲಿ ವಿದ್ಯಾನಿಧಿ ಟೀಚರ್ ಅವರು ತಮ್ಮ ಸ್ವಂತ ಇದಕ್ಕೆ ಬಳಸ್ಕೊಂಬಲಾರ್ದೇ ಮಕ್ಕಳ ಸಲುವಾಗಿ, ಮಕ್ಕಳ ಭವಿಷ್ಯಕ್ಕಾಗಿ ಡ್ರೆಸ್ಸು, ಬುಕ್ಸು, ಆಯ್ತು ಪಾಟಿ, ಎಲ್ಲ ಬಟ್ಟೆಗಳು ಎಲ್ಲ ತಂದು ಮಕ್ಳಿಗೆ ಪ್ರೋತ್ಸಾಹ ಕೊಡ್ಲತ್ತಾರ ರೀ. ಅಂಗನವಾಡಿಗೆ ಬರ್ಬೇಕು ಅವ್ರು ನಮ್ಮ ಹುಡುಗರು ಅಷ್ಟು ಇಂಟ್ರೆಸ್ಟ್ಲಿಂತ ಬಂದು ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್ದಾಗ ಭಾಗವಹಿಸ್ಲಿ ಅಂತ ಎಲ್ಲ ಆಟ ಸಾಮಾನುಗಳು, ಎಲ್ಲ ಆಟಿಕೆ ಸಾಮಾನುಗಳು, ಬ್ಯಾಗು, ಬುಕ್ಸು, ಚೇರು ಎಲ್ಲ ತಂದಿಟ್ಟಾರ್ರಿ. ಹಂಗಾಗಿ ಅಂಗನವಾಡಿಗೆ ಎಲ್ಲರೂ ಬರ್ಬೇಕಂತ ಹುಮ್ಮಸ್ಲಿಂದ ಬರ್ಲತ್ತಾರ ರೀ ಹುಡುಗರು. ಕಲಿಯೋದು ಹಾಗೆ, ನೃತ್ಯ ಮಾಡೋದು ಹಾಗೆ, ದಿನ ಆ್ಯಕ್ಟಿವಿಟೀಸ್ಗಳು ವಾಟ್ಸಪ್ ಸ್ಟೇಟಸಿಗೆ ಹಾಕ್ತಾರೆ ರೀ, ಗ್ರೂಪ್ಗಳಿಗೆ ಹಾಕ್ತಾರೆ. ನಮ್ಮ ಸ್ಟೇಟಸ್ದು ನಾವು ಅಂಗನವಾಡಿ ಟೀಚರು ನಾವು ಸ್ಟೇಟಸ್ ಗ್ರೂಪಿಗೆಲ್ಲ ಹಾಕಿದ್ದು. ನಾವು ನಮ್ಮ ಮಕ್ಕಳ ಸ್ಟೇಟಸು ನಮ್ಮ ಖುಷಿಗೋಸ್ಕರ ಹಾಕಾರ. ಬೇರೆ ಬೇರೆ ಊರಿನವರು ನಮ್ಮ ರಿಲೇಟಿವ್ಸ್ ಅಲ್ಲಿ, ಫ್ರೆಂಡ್ಸ್ ಗ್ರೂಪಲ್ಲಿ ಎಲ್ಲ ಏನಂದರೆ, ನಿಮ್ಮ ಅಂಗನವಾಡಿದಾಗ ಹೀಗೆಲ್ಲ ಮಾಡ್ತಾರ, ಹೀಗೆಲ್ಲ ಅದ ಅಂಗನವಾಡಿ ಅಂತ. ನಮ್ಮ ಊರಾಗ ಎಲ್ಲೆಲ್ಲೋ ಬಿದ್ದಾವ ಅಂಗನವಾಡಿ, ಯಾರು ರೇಷನ್ ಕೊಡ್ತಾರ, ಯಾರು ಪ್ರೆಗ್ನೆಂಟ್ ಇದ್ದವ್ರು ಎಲ್ಲಿರ್ತಾರೋ, ಪ್ರೆಗ್ನೆಂಟ್ ಇದ್ದವ್ರಿಗೆ ರೇಷನ್ ಹೆಂಗೆ ಕೊಡ್ತಾರೋ ಅಂಥೇಳಿ ಒಟ್ಟು ನಮಗೆ ಗೊತ್ತೇ ಇಲ್ಲ. ಅಂಗನವಾಡಿ ಎಲ್ಲದಂತೆ ಗೊತ್ತಿಲ್ಲ. ನಿಮ್ಮ ಊರಾಗ ಇಷ್ಟು ಚಲೋ ಮಾಡ್ತಾರ, ನಿಮ್ಮ ಟೀಚರ್ ಹಿಂಗೆ ಡ್ಯಾನ್ಸ್ ಮಾಡಿಸ್ತಾರ, ಪರ್ಗಳಿಗೆ ಹೀಗೆಲ್ಲ ಮಾಡಿಸ್ತಾರ ಅಂಥೇಳಿ ಎಲ್ಲರೂ ನಮಗೆ ಕೇಳತ್ತಾರ್ರಿ. ಹಂಗಾಗಿ ಇಷ್ಟು ಚಲೋ ಅದ ನಿಮ್ಮ ಊರಾಗ ದಂಡೋತಿದಾಗ, ದಂಡೋತಿ ಐದು ನಂಬರ್ದಾಗೆ ಹಿಂಗೆ ನಡ್ದು ಚಲೋ ಅದ ಕೇಂದ್ರದಾಗ ಅಂಥೇಳಿ ಭಾಳ ಜನ ಕೇಳ್ಯಾರಿ ನಮಗೆ ಪೇರೆಂಟ್ಸ್ಗಳಿಗೆ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಿ ಅಂತ. ದಂಡೋತಿ ಗ್ರಾ ಇದು CHITTAPUR ತಾಲೂಕು ದಂಡೋತಿ ಗ್ರಾಮ, ಅಂಗನವಾಡಿ ಐದು. ಇಲ್ಲಿ ವಿದ್ಯಾನಿಧಿ ಟೀಚರ್ ಅಂಗನವಾಡಿಯನ್ನು ನಡ್ಸ್ಕೊಂಡು ಹೋಗ್ತಾರೆ. ಇಲ್ಲಿ ಎಲ್ಲ ರೀತಿಯ ಒಂದು ಕಾರ್ಯಕ್ರಮಗಳು ಸರಿಯಾಗಿ ನಡ್ಸ್ಕೊಂಡು ಹೋಗ್ತಾರೆ. ಮೊದಲನೇದಾಗಿ ಮಕ್ಕಳಿಗೆ ಪ್ರಾರ್ಥನೆಯ ಮೂಲಕವಾಗಿ ಪ್ರಾರಂಭಗೊಳಿಸ್ತಾರೆ. ಆಮೇಲೆ ಅವರಿಗೆ ಆಟದಿಂದ ಆಯಿತು, ಪಾ ಆಟದ ಮೂಲಕ ಪಾಠವನ್ನು ಹೇಳ್ಕೊಡ್ತಾರೆ. ಹುಡುಗಿ ಇಲ್ಲಿ ಬಂದಮೇಲೆ ಎಲ್ಲ ರೀತಿ ಒಂದು ಓದೋದಾಗಲಿ, ಬರೆಯೋದಾಗಲಿ, ಆಟ ಆಡೋದು ಇದೆಲ್ಲ ಮಾಡ್ತಾಳೆ. ಇಲ್ಲಿ ಮೇಡಮ್ ಅವರು ಎಲ್ಲ ರೀತಿಯಾಗಿ ಶಿಸ್ತಾಗಿ ಹೇಳ್ಕೊಡ್ತಾರೆ. ಆಯಿತು, ಊಟನೂ ಸರಿಯಾಗಿ ಕೊಡ್ತಾರೆ.
ಏನೇನು ಕೊಡ್ತಾರೆ ಊಟ?
ಊಟಕ್ಕೆ ಉಪ್ಪಿಟ್ಟು, ಅನ್ನ, ಸಾರು, ಮೊಟ್ಟೆ ಇದನ್ನೆಲ್ಲ ಕೊಡ್ತಾರೆ. ಉಂಡೆ ಕೊಡ್ತಾರೆ, ಹಾಲು ಕೊಡ್ತಾರೆ ರೀ, ಇವೆಲ್ಲ ಕೊಡ್ತಾರೆ. ಪೌಷ್ಟಿಕವಾದ ಆಹಾರವನ್ನು ಕೊಡ್ತಾರೆ. ನೃತ್ಯ ಮೂಲಕ ನೃತ್ಯ ಮಾಡಿಸ್ತಾರೆ, ಸಾಂಸ್ಕೃತಿಕ ಕಾರ್ಯ ಕಾರ್ಯಕ್ರಮಗಳು ಮಾಡಿಸ್ತಾರೆ. ಚಟ ಮಕ್ಕಳ ಬೆಳೆ ಇದು ಮೆದುಳಿನ ಬೆಳವಣಿಗೆ ಚುರುಕಾಗ್ಯದ ರೀ. ಯಾಕಂದ್ರೆ ಅವರು ಇವತ್ತು ನಮ್ಮ ಮಿಸ್ ನಮ್ಗೆ ಅಂಗನವಾಡಿ ನಿಯಮಗಳು ಕಲಿಸ್ಕೊಟ್ರ, ಆಯಿತು, ಪ್ರಾರ್ಥನೆ ಹೇಳ್ಕೊಟ್ಟಾರ. ಹಂಗೆ ಹಂಗ ಇದು ಏನಂತಾರೆ, ಕ್ಯಾಲೆಂಡ್ರ್ ಮೂಲಕ ಇವತ್ತಿನ ಡೇಟು, ದಿನಾಂಕ, ತಿಂಗಳು ಇದೆಲ್ಲ ತಿಳಿಸ್ಕೊಟ್ರು ಅಂತ ಹೇಳ್ತಾರೆ ರೀ ಮಕ್ಕಳು. ನಮ್ಮ ಸ್ಕೂ ಇದು ವಾಟ್ಸಪ್ನಲ್ಲಿ ಅವ್ರದ್ದು ಡೈಲಿ ಏನೇನು ಕಾರ್ಯಕ್ರಮಗಳು ಮಾಡಿಸ್ತಾರೆ ಅವು ನಾವು ಮನ್ಯಾಗ ನೋಡ್ತೇವೆ. ಹಾಗೆ ಮಕ್ಕಳು ಬಂದು ಹೇಳಿ ನಮಗೆ ತಿಳಿಸ್ಕೊಡ್ತಾರೆ, ಹಿಂಗೆ ನಮ್ಮ ಮಿಸ್ ನಮ್ಮ ಟೀಚರ್ ಮಾಡ್ಸ್ಯಾರ ಇವತ್ತು. ಆಯಿತು, ಇವತ್ತು ಛತ್ರಿ ಅಂದ್ರೆ ಡ್ರಾಯಿಂಗ್ ಮಾಡ್ಸ್ಯಾರ, ಅದ್ರೊಳಗೆ ಛತ್ರಿ ಇಳ್ಸೀನಿ, ಒಂದು ಗೊಂಬೆ ಚಿತ್ರ ಇಳ್ಸೀನಿ, ಒಂದು ಸನ್ಫ್ಲವರ್ ಇಳ್ಸೀನಿ ಅಂತೆಲ್ಲ ಹೇಳ್ತಿರ್ತಾವೆ. ಈ ಅಂಗನವಾಡಿ ಟೀಚರ್ ವಿದ್ಯಾನಿಧಿ ಟೀಚರು ಗೃಹಲಕ್ಷ್ಮಿ ದುಡ್ಡಿನಲ್ಲಿ ಏನಂತಂದ್ರೆ ಮಕ್ಕಳಿಗೆ ಸಮವಸ್ತ್ರ ಕೊಟ್ಟಾರ. ಹಂಗೆ ಮಕ್ಕಳಿಗೆ ಕಲಿಕೆಯಲ್ಲಿ ಮುಂದುವರಿಲಿ ಅಂತಂದು ನೋಟ್ಬುಕ್ ಕೊಟ್ಟಾರ. ಯಾವ ಅದ್ರಲಿಂದ ಅವು ಮಕ್ಕಳು ಮುಂದೆ ಬರಲಿ, ನಮ್ಮ ಮಕ್ಕಳು ಅಂಗನವಾಡಿಗೆ ಒಂದು ಏನಂತಾರೆ ಅವ್ರಿಗೆ ಅಟ್ರಾಕ್ಷನ್ ಮಾಡ್ಕೊಳ್ಳೋ ಸಲುವಾಗಿ ಮಕ್ಕಳು ಮ ಒಲ್ಲೆ ಅನ್ಬಾರ್ದು ಅಂಗನವಾಡಿಗೆ ಬರ್ಲಿಕ್ಕೆ, ಒಂದು ಹಿಂದೆ ಉಳಿಬಾರ್ದು ಕಲಿಕೆಯಲ್ಲಿ ಅಂತಂದು ಅವರು ತಮ್ಮ ಒಂದು ಸ್ವಂತಕ್ಕಾಗಿ ಬಳಸ್ಕೊಂಬದ್ಬಿಟ್ಟು ಅವು ಮಕ್ಕಳಿಗಾಗಿ ಅವರು ಏನಂತಾರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಮಕ್ಕಳಿಗೋಸ್ಕರ ಸೀಮಿತವಾಗಿಟ್ಟು ಅವರಿಗೆ ಅದೊಂದು ಅನುಕೂಲ ಮಾಡಿಕೊಟ್ಟಾರೆ ನಮ್ಮ ಮಕ್ಕಳಿಗೆಲ್ಲ. ಅವು ನಮ್ಮ ಮಕ್ಕಳಿಗೆ ಕೊಟ್ಟ ಮೇಲೆ ನಮ್ಮ ಟೀಚರ್ ನನಗೆ ಡ್ರೆಸ್ ಕೊಟ್ರ, ಬುಕ್ ಕೊಟ್ಟಾರ ಅಂತ ಒಲ್ಲನ ಹುಡುಗರಿಗೆ ದಿನ ಡೈಲಿ ಬರ್ಲತ್ತಾರ. ಇದು ಒಂದು ಭಾಳ ಸಮಾಜಕ್ಕೆ ಇದೊಂದು ಹೆಮ್ಮೆಯ ವಿಷಯ ಅವ್ರು ಮಾಡ್ದಂಥ. ಇದೇ ರೀತಿ ಎಲ್ಲರೂ ಮಾಡಬೇಕು. ಯಾಕಂದ್ರೆ ಮಕ್ಕಳು ಅಂಗನವಾಡಿಗಳಿಗೆ ಹೊಲಿಸ್ಕೊಳ್ಬೇಕಂದ್ರೆ ಇಂಥ ಒಬ್ಬರು ಪ್ರೇರೇಪ ಪ್ರೇರೆ ಪ್ರೇರಣೆ ಕೊಡೋಂಥ ಟೀಚರ್ಸ್ ಇರಬೇಕು. ಎಲ್ಲರೂ ನಮ್ಮ ಸ್ವಂತಕ್ಕಾಗೆ ಬಳಸ್ಕೊಂಬೋರು ಇರಬಾರ್ದು ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಇಂಥವ್ರು ಭಾಳ ಕಡಿಮೆ ಸಿಗೋರು. ಎಲ್ಲ ಯೋಜನೆಗಳು ಏನು ಬರ್ತಾವೆ ಎಲ್ಲ ಮಕ್ಕಳಿಗೋಸ್ಕರ ಮಾಡ್ತಾರೆ ಅವರು. ಯಾವಾಗ್ಲೂ ಒಂದು ತಮ್ಮ ಸ್ವಂತಕ್ಕಾಗಿ ಬಳಸ್ಕೊಳ್ಳೋದಿಲ್ಲ. ಈ ನಮ್ಮ ಹುಡುಗ ಮೊದಲೇ ಹುಡುಗನು ಇಲ್ಲೇ ಬಂದಾನ ಅಂಗನವಾಡಿ ಒಳಗೆ, ವಿವಾಂಶ್ ಅಂತ. ಈಗ ವಿಹಾನಿನೂ ಬರ್ತಾ ಇದ್ದಾಳೆ ರೀ. ಯಾರಿಗೂ ನಾವು ಇದು ಮಾಡಿಲ್ಲ, ನಮ್ಮ ಮಕ್ಕಳು ಡೈಲಿ ಬರ್ತಾರೆ.
ನ ಸರ್ ನಮಸ್ಕಾರ ರೀ. ನಾನು ಅಂಗನವಾಡಿ ಕಾರ್ಯಕರ್ತೆಯಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು ಇವಾಗ ಹದಿನಾರು ವರ್ಷ ಮುಗೀತು ರೀ. ಅದು ಹದಿನಾರು ವರ್ಷದಿಂದನೂ ನಮ್ಗೆ ಅಂಗನವಾಡಿ ಯಾವ ರೀತಿ ಮೊದಲಿನ ಹಂತದಾಗ ಇದ್ದೀವಿ ಅಂತಂದ್ರೆ ಸುಮ್ಮ ಬರಬೇಕು ಹೋಗಬೇಕು, ಏನೋ ಮಕ್ಳಿಗೆ ಇಷ್ಟು ಫುಡ್ ಬರ್ತದೆ ಕೊಡಬೇಕು ಅನ್ನೋದು ಅಷ್ಟೇ ಇತ್ತು. ಅದಾದ ನಂತರ ಮುಂದೆ ಬರ್ತಾ ಬರ್ತಾ ನಮ್ಗೆ ಏನಾಯ್ತು ರೀ, ಸಿ ಡಿ ಎಫ್ ಕಡೆಯಿಂದ ಒಂದು K K R D B C D ಎಫ್ನಿಂದ ಒಂದು ತರಬೇತಿ ಕೊಟ್ರಿ. ತರಬೇತಿ ಐದು ಹಂತದ ನಮಗೆ ತರಬೇತಿ ಕೊಟ್ಟರು. ತರಬೇತಿ ಕೊಟ್ಟ ನಂತರ ನಮ್ಗೇನು ಮಾಡಿದೇವು ರೀ, ಅಂಗನವಾಡಿಗಳದಾಗೆಲ್ಲ ಮಟ್ರಿಯಲ್ ಜಮಾ ಮಾಡ್ಕೇಸಿ ಮಕ್ಕಳಿಗೆ ಹೇಳ್ತಾ ಸ್ಟಾರ್ಟ್ ಮಾಡಿದೆವು ರೀ. ಅದಾದ ನಂತರ ಮತ್ತೆ ನಮಗೆ ಮಕ್ಕಳು ಜಾಸ್ತಿ ಸಂಖ್ಯೆಯಲ್ಲಿ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಮಕ್ಕಳಿಗೆ ಒಂದು ಐದು ಹಂತದ ಬೆಳವಣಿಗೆ ಯಾವ ರೀತಿ ಆಗ್ತದ ಅನ್ನೋದ್ರ ಬಗ್ಗೆ, ಅಭಿವೃದ್ಧಿ, ಸರ್ವಾಂಗೀಣ ಅಭಿವೃದ್ಧಿ ಬಗ್ಗೆನೇ ನಮಗೆ ಎಲ್ಲ ರೀತಿ ತರಬೇತಿಗಳಾದವು ರೀ. ಅದಾದ ನಂತರ ನಾವು ಅದೇ ರೀತಿ ನಾವು ತರಬೇತಿಗಳನ್ನು ಕೊಟ್ಟ ನಂತರ ನಾವು ಮಕ್ಕಳ ಜೊತೆ ಚಟುವಟಿಕೆ ಮಾಡ್ತಾ ಬಂದ್ವಿ. ಅದಾದ ನಂತರ ನಮ್ಮಲ್ಲಿ ಎಲ್ಲ ಮಕ್ಕಳ ಫಲಾನುಭವಿಗಳೆಲ್ಲ ಏನಲ್ಲತ್ತರು, ನೋಡಿರಿ ಈಗ ಅಂಗನವಾಡಿ ಇಂಪ್ರೂವ್ಮೆಂಟ್ ಆಲತ್ತವ, ಚಂದ ಓದಿಸ್ಲತ್ತೀರಿ ಮೇಡಮ್, ನಮ್ಮ ಮಕ್ಳಿಗೆ ನಿಂಬಲ್ಲಿ ಕಳಿಸ್ತೀವಿ ಅಂತಂತ ಅಲ್ಲತ್ತರಿ. ಅದಾದ ನಂತರ ಏನಾಯ್ತಂದ್ರೆ ನಾ ನೆಕ್ಸ್ಟ್ ಮತ್ತು ನಮಗೆ ಎರಡು ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡರದಾಗ ಏನು ಬಂತು ರೀ, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಕೂಡ ನಮಗೆ ಅಂಗನವಾಡಿ ಕಾರ್ಯಕರ್ತರಿಗೆ ತರಬೇತಿ ಕೊಟ್ಟರು. ಅದರಲ್ಲಿ ಒಂದು ಬಾಲಮೇಳ ಅಂತ ಒಂದು ಕಾರ್ಯಕ್ರಮ ಮಾಡಿದೆ ರೀ ಲಾಸ್ಟ್ ಟೈಮು. ಮಾಡಿದಾಗ ಆವಾಗ ನಮ್ಮ ಡಿ ಡಿ ಅವರಾಗಿರುವಂತಹ ನವೀನ್ ಕುಮಾರ್ ಸರ್ ಅವರು ಕೂಡ ನಮ್ಮ ದಂಡೋತಿ ಗ್ರಾಮಕ್ಕೆ ಭೇಟಿ ನೀಡಿದ್ರು. ನೀಡ್ಕೇಸಿ ಏನಂದ್ರು, ನೀವು ಇಷ್ಟೆಲ್ಲ ಕಲಿಕೆದಾಗ ಮುಂದುವರೆದಿರಿ, ಮಕ್ಳಿಗೆ ಇಷ್ಟೆಲ್ಲ ತರಬೇತಿಗಳು ಕೊಟ್ಟು ನೀವೆಲ್ಲ ಇಷ್ಟು ಮಕ್ಕಳಿಗೆ ಚಟುವಟಿಕೆಗಳು ಮಾಡಿಸ್ಲತ್ತೀರಿ ಅಂತಂದ್ರೆ ನಾ ಗ್ರೇಟ್ ಅಂತ ನಮ್ಮ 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 ಇಲಾಖೆ ನಮಗೆ ಭಾಳ ಗುರುತಿಸ್ತದೆ ಇದ್ರಲಿಂತ ಅಂದ್ಕೇಸಿ ನಮಗೆ ಸರ್ ಅಪ್ರಿಷಿಯೇಟ್ ಮಾಡಿದ್ರು. ಅದಾದ ನಂತರ ಏನಾಯ್ತಂದ್ರೆ ಸರ್ ಏನಂದ್ರು, ನಮ್ಮ ಅಂಗನವಾಡಿಗಳು ಕೂಡ ಯಾವುದೇ ಕಾನ್ವೆಂಟ್ಗಳಿಗಿಂತ ಕಮ್ಮಿ ಇಲ್ಲ ಅಂತ ಹೇಳಿದ್ರಿ. ಹೇಳಿದ್ಮೇಲೆ ಅದೇ ರೀತಿ ನಾವೇನು ಮಾಡಿದೇವಿ, ನಮಗಿಂತ ಎಲ್ಲ ಪ್ರಶಂಸೆ ಮಾತುಗಳು ಮತ್ತು ಇವಾಗಿರುವಂಥ ನಮ್ಮ ಡಿ ಡಿ ಅವರು ರಾಜ್ಕುಮಾರ್ ರಾಠೋಡ್ ಅವ್ರು ಸರ್, ಮತ್ತು ನಮ್ಗೆ ಇವಾಗಿರುವಂಥ C D P O Aarti ತುಪ್ಪದವರು, ಮತ್ತು ನಮ್ಮ supervisor Shobha K Shetty madam ಅವರು, ಹಾಗೆ ಎಲ್ಲರೂ ಏನು ಮಾಡಿದ್ರಿ, ಮಕ್ಳಿಗೆ ಏನಾದರೂ ಮಾಡಿರಿ ಬೆಳವಣಿಗೆದಾಗಲಿ ಚಟುವಟಿಕೆಗಳದಾಗಲಿ ಮತ್ತು ನಮ್ಮ ಅಂಗನವಾಡಿಗಳು ಮೇಲ್ದರ್ಜೆಗೆ ಹೋಗ್ಬೇಕು, ಆ ರೀತಿ ನಾವು ಕೆಲಸಗಳು ಹಾಕೋಬೇಕು, ರೂಪುರೇಷೆಗಳು ಹಂಗೆ ಮಾಡ್ಕೋಬೇಕು ಅನ್ನೋದಂತಂದು ಎಲ್ಲ ಪ್ರತಿಯೊಂದು ಹಂತದಾಗ ಹೇಳ್ಕೊತಾ ಬಂದ್ರಿ. ಅದಾದ ನಂತರ ಇವಾಗ ಕರ್ನಾಟಕ ಸರ್ಕಾರದಾಗ ಏನಾಯ್ತು ಅಂತಂದ್ರೆ ಗೃಹಲಕ್ಷ್ಮಿ ಮತ್ತು ಐದು ಬ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳು ಅಂತ ಬಂದವು ರೀ. ಬಂದ ನಂತರ ಎಲ್ಲ ಯೋಜನೆಗಳು ಮ ಜನ್ರಿಗೆ ತಲುಪ್ಲತ್ತವೇನಂತ ಅನ್ನೋದು ಒಂದು ಸರ್ವೆಯನ್ನು ಅಂಗನವಾಡಿ ಕಾರ್ಯಕರ್ತರಿಗೆ ಕೊಟ್ರಿ. ಕೊಟ್ಟ ಮೇಲೆ ನಮ್ಮ ಡಿಪಾರ್ಟ್ಮೆಂಟ್ಗೆ ಏನು ಮಾಡಿದ್ರು ಅಂದ್ರೆ ಒಂದು ಗೃಹಲಕ್ಷ್ಮಿ ಅಂತ ಕೊಟ್ರಿ. ಗೃಹಲಕ್ಷ್ಮಿ ಅದು ಮ ಎಲ್ಲ ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ಸ್ವಾವಲಂಬಿ ಜೀವನ ಸಾಗಿಸ್ಬೇಕನ್ನೋ ಕಾರಣಕ್ಕಾಗಿ ಅದು ಒಂದು ಯೋಜನೆ ಬಂತು ರೀ. ಬಂದ್ಮೇಲೆ ಅದು ಸರ್ವೆನೂ ನಾವು ಮಾಡ್ಕೊಂಡೇವ್ರಿ. ಮಾಡ್ಕೊಂಡ ನಂತರ ಜನ ಎಲ್ಲ ಹೇಳತ್ತಾರೆ, ನಾವು ಈ ಹಣದಲ್ಲಿಂತ ಓಲೆ ಮಾಡಿಸ್ಕೊಂಡೀವಿ, ನಾವು ಈ ಹಣದಲ್ಲಿಂತ ಮನ್ಯಾಗ ಮಷಿನ್ ತೊಗೊಂಡೀವಿ, ಬಟ್ಟೆ ಹೊಲಿಲತ್ತೀವಿ. ಕೆಲವೊಬ್ರು ಅಂದ್ರೆ ನಮ್ಮ ಅನಾರೋಗ್ಯ ಅದಾವ, ಅದಕ್ಕೆ ಗೋಲಿ ದವಾ ಬಳಸ್ಕೊಲತ್ತೀವಿ ಅಂತ ಹೇಳಿದ್ರಿ. ಕೆಲವೊಬ್ರು ಅಂತಂದ್ರೆ ಇಲ್ರಿ ಹಿಂಗೆ ಬರ್ತಾವ, ಹಿಂಗೆ ಖರ್ಚು ಆತಾವ್ರಿ, ಆದ್ರೆ ನಮ್ಮ ಕೈಯಾಗ ಒಂದು ನಾಲ್ಕು ದುಡ್ಡು ಓಡಾಡ್ತಾವ ಅನ್ನೋದೇ ಖುಷಿ ಅದ ಅಂತಂದ್ರಿ. ಅದಾದ ನಂತರ ಹಾಗೆ ನ್ಯೂಸ್ಗಳ್ದಾಗ ಮತ್ತಂದ್ರೆ ಮಾಧ್ಯಮಗಳದಾಗ ಏನು ಹೊಂಟು ಅಂತಂದ್ರೆ ಎಲ್ಲ ರಾಯಬಾಗ್ ತಾಲೂಕಿನಾಗ ಒಂದು ಅಜ್ಜಿ ಏನು ಮಾಡ್ಯಾಳ ಅಂತ್ರಿ, ಊರಿಗೆ ಊಟ ಹಾಕಿಸ್ತೀರ ಅಂತ ಅಂತಂದ್ರೆ. ಅವತ್ತೇ ನಮ್ಮ ಫ್ರೆಂಡಿಗೆ ಒಂದು ಮಾತದ, ನಾನು ಇಂಥದ್ದು ಏನಾನ ಮಾಡ್ತೀನಿ, ಬಟ್ ನಾನು ಈ ಅಮೌಂಟ್ ನನಗೆ ಬಳಸ್ಕೊಂಡೀನಿ ಇಲ್ಲಂತಿಲ್ಲ, ಬಟ್ ಈಗ ಮುಂದಿನ ಈಗ ಮ ಹಂತದಾಗ ಬರೋಂಥ ಹಣಗಳೆಲ್ಲ ನಾನು ನನ್ನ ಏನಾನ ಒಂದು ಕೆಲ್ಸಕ್ಕೆ ಯೂಸ್ ಮಾಡ್ಕೋತೀನಿ ಅನ್ನೋಂಥದ್ದು ಅವತ್ತೇ ತಲೆಯಾಗ ಬಂತು ರೀ. ಬಂದ ನಂತರ ನಾ ಏನು ಮಾಡ್ದೆ, ಹಿಂದ್ಗಡೆ ನಮ್ಮ ಸ್ಕೂಲ್ದಾಗ ಇದು ಬಿಲ್ಡಿಂಗ್ ಡೆಮಾಲಿಷ್ ಆಯ್ತು ರೀ ಐದು ತಿಂಗಳ ಆದ್ಮ್ಯಾಗ. ಐದು ತಿಂಗಳೊಳಗೆ ನಮಗೆ ಬಿಲ್ಡಿಂಗ್ ಇದು ಹೊಸದು ಬಿಲ್ಡಿಂಗ್ ಮಾಡಿಕೊಟ್ರಿ. ಕೊಟ್ಟ ನಂತರ ನಾ ಏನು ಮಾಡ್ದೆ, ಈಗ ಈಗ ಅಮೌಂಟ್ ಎಲ್ಲ ಇಟ್ಟೀನಿ, ಏನು ಮಾಡಲಿ ಏನಂತದ ಅಲ್ಲಿ ಇಲ್ಲಿ ಖರ್ಚು ಮಾಡೋ ಬದಲಿ ನಾನು ಮಕ್ಕಳಿಗೆ ಖರ್ಚು ಮಾಡಬೇಕು. ಯಾಕಂದ್ರೆ ನಮ್ಮ ಸರ್ ಭೀ ಅವಾಗ ಎಲ್ಲರೂ ಏನಂದಿರು, ಕಾನ್ವೆಂಟ್ ಗಳಿಗಿಂತ ಕಡಿಮೆ ಇಲ್ಲ ಅಂತ ಹೇಳಿದ್ರು ಅವರು. ಅದಕ್ಕೆ ಈ ವರ್ಷ ಬಾಲಮೇಳ ಮಾಡೋಕಿನ ಬಿಫೋರ್ ನಾನು ಒಂದು ಕಾನ್ವೆಂಟ್ಕಿನ ಕಮ್ಮಿ ಇಲ್ಲ ನಾನು ಅಂಗನವಾಡಿ ಅಂತ ತೋರಿಸ್ಕೊಡ್ಬೇಕನ್ನೋ ಕಾರಣಕ್ಕಾಗಿ ಮಕ್ಕಳಿಗೆ ಸಮವಸ್ತ್ರ ತಂದ್ರಿ, ಪೆನ್ಸಿಲ್ಗಳು, ಸ್ಲೇಟ್ಗಳು, ಬಳಪಗಳು, ಮತ್ತು ನಮ್ಮ ಗ್ಯಾಸ್ ಅಂಗನವಾಡಿಗೆ ಗ್ಯಾಸ್ ಸ್ಟೋವ್ ಇರ್ತದಲ್ಲ ರೀ, ಗ್ಯಾಸ್ ಸ್ಟೋವ್, ಹೋಮ್ ಥಿಯೇಟ್ರ್ ಆಯಿತು, ಫಿಲ್ಟ್ರ್ ನೀರಿಂದು ಆಯಿತು, ಕೆಲವೊಂದು ಬಣ್ಣಗಳು, ಬಣ್ಣದ ಡಬ್ಬಿಗಳು, ಚಟುವಟಿಕೆ ಆಟಿಕೆ ಸಾಮಾನುಗಳು ಇಷ್ಟೆಲ್ಲ ತೊಗೊಂಡು ಬಂದ್ರಿ. ತಂದು ಅವಾಗ ನಂಗೆ ಇದು ಕೊಟ್ಟಾಗ ಅಂದ್ರೆ ಕೊಡ್ಬೇಕಾದ್ರೂ ಮನಸ್ಸಲ್ಲತ್ತಿತ್ತು, ಇದು ಯೂಸ್ ಆಗ್ತದ, ಇದು ಮುಂದಿನ ದಿನಗಳದಾಗ ಹೆಂಗೆ ನಡೀತದ ಅನ್ನೋದಿತ್ತು. ಬಟ್ ಇವಾಗ ಬಂದಂಥ ಖುಷಿ ಏನಂತಂದ್ರೆ ಎಲ್ಲ ಪೇರೆಂಟ್ಸ್ ಅವ್ರವ್ರು ನನಗೊಂದು ಕೃತಜ್ಞತೆ ಸಲ್ಲಿಸ್ಲತ್ತಾರ ರೀ. ಬರತ್ತಲೇ ಹಾದಿ ಒಳಗೆ ಬರಾಗ ಏನಂತಾರೆ, ಮೇಡಮ್ ನೀವು ಚಲೋ ಕೆಲಸ ಮಾಡಿರಿ ನೋಡ್ರಿ, ಇಷ್ಟು ಮಕ್ಕಳಿಗೆಲ್ಲ ನಿಮ್ಮ ಕಡೆಗೆ ಕರೆಕ್ಟ್ ಮಾಡ್ಕೊಂಡಿರಿ, ಈಗ ಮಕ್ಕಳೆಲ್ಲ ಅಂಗನವಾಡಿಗೆ ಬರ್ತೀನಲ್ಲತ್ತಾರ, ಅವಾಗ ನೀವೇ ಬಂದು ರೆಡಿ ಮಾಡಿ ಕಳಿಸ್ರಿ ಅಂದ್ರೆ ಮಕ್ಳಿಗೆ ನಾವು ನಡ್ರಿ ಹೋರಿ ಹೋರಿ ಅಂತ ನಾವು ಇತ್ತು. ಆದ್ರೆ ಇವಾಗ ಏನು ಮಕ್ಕಳು ನಮಗೆ ರೆಡಿ ಮಾಡಿ ನಾವು ಹೋಗ್ತೀವನಂತ ಇದು ಮಾಡಿರಿ. ಅದಕ್ಕೆ ನಾ ನಮ್ಮ ಸರ್ ಒಂದು ಮಾತಂದಿರಿ, ಪೋಷಕರ ನಡೆ ಅಂಗ ಅಂಗನವಾಡಿ ಕಡೆ ಅಂತ ಹೇಳ್ಕೇಸಿ. ಅದೇ ರೀತಿ ಈ ರೀತಿ ಆಗ್ತದಂತ ನಾ ಅನ್ಕೊಂಡಿದ್ದಿಲ್ಲ. ಆ ನು ಆ ನಾನುಡಿಗೆ ಇವತ್ತು ಪ್ರತಿಫಲ ಸಿಕ್ಕದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.